7 ಜನ ಶಾಸಕರು ಮಹಾರಾಷ್ಟ್ರ ಏಕೀಕರಣ ಸಮಿತಿ MES ಇಂದ ಗೆದ್ದು ಬರ್ತಿದ್ದಂಥ ಬೆಳಗಾವಿಯಲ್ಲಿ ಭಾರಿ ವರ್ಷಗಳ ಬೆಳಗಾವಿ ಮಹಾನಗರ ಪಾಲಿಕೆ ತನ್ನ ಮುಷ್ಟಿಯಲ್ಲಿ ಇಟ್ಕೊಂಡಿದ್ದಂಥ ಕಾಲದಲ್ಲಿ ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಗ್ರಾಮ ಪಂಚಾಯಿತಿಗಳು ಮರಾಠಿಗರ ಕೈಯಲ್ಲಿದ್ದಂಥ ಕಾಲದಲ್ಲಿ ಇವತ್ತು ಅದ್ಯಾವ ಅವರ ಕೈಯಲ್ಲಿ ಇಲ್ದಾಗೆ ಮಾಡಿದ್ದು karnataka rakshana vedike. 7 ಜನ ಶಾಸಕರು ಗೆದ್ದು ಬರ್ತಿದ್ದಂಥ ಬೆಳಗಾವಿಲಿ ಇವತ್ತು ಒಬ್ಬ ಶಾಸಕ MES ಇಲ್ಲ. ಜಿಲ್ಲಾ ಪಂಚಾಯಿತಿ ಅವ್ರ ಕೈಯಲ್ಲಿಲ್ಲ, ತಾಲೂಕ್ ಪಂಚಾಯಿತಿ ಅವ್ರ ಕೈಯಲ್ಲಿಲ್ಲ. 26 ವರ್ಷ ಬೆಳಗಾವಿ ಮಹಾನಗರ ಪಾಲಿಕೆಯಲ್ಲಿ ಒಬ್ಬ ಕನ್ನಡದವರು ಮೇಯರ್ ಆಗಿರ್ಲಿಲ್ಲ. ಸಂಭಾಜಿ ಅಂತ ಒಬ್ಬ ಮರಾಠಿ ರೌಡಿ ಅಲ್ಲಿ ಭಾರೀ ಬೆಳಗಾವಿಯನ್ನು ಆಳುವಂತ ಆ ರೌಡಿ ಕೈಯಲ್ಲಿ ಬೆಳಗಾವಿ ಹೇಗೆ ಮಹಾನಗರ ಪಾಲಿಕೆ ಕೈಯಲ್ಲಿತ್ತು ಅಂದ್ರೆ, ಸಿದ್ದನಗೌಡ ಪಾಟೀಲ್ ಬಂಗಾರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ಸಿದ್ದನಗೌಡ ಪಾಟೀಲ್ 26 ವರ್ಷಗಳ ಹಿಂದೆ ಅಲ್ಲಿ ಮೇಯರ್ ಆಗಿದ್ರು ಕನ್ನಡದವರು ಒಬ್ರು. ಅದಾದ ನಂತರ 26 ವರ್ಷ ಕನ್ನಡದವರು ಮೇಯರ್ ಆಗಿರ್ಲಿಲ್ಲ ಬೆಳಗಾವಿ ಮಹಾನಗರ ಪಾಲಿಕೆಗೆ.